ಇವತ್ತು ಅಜ್ಜಿ ಮನೆಗೆ ಹೋಗುದು, ಅಜ್ಜಿ ಮನೆಗೆ ಹೋಗುದು. ಅಜ್ಜಿ ಮನೆ ಕಡೆ ಹೋಗಿ ಬಾಜು ಮನೆ ಸಹಿತ ಅದಾಳಲ್ಲ, ಆಕಿನೇನ್ ಬೆನ್ನ ಹತ್ತಿ ಆಕೆ ಪಪ್ಪಿ ಕೊಡ್ತಾನ.
ಲಘು ಲಘು ಹೊಡಿಲಿ, ಪಟ್ ಪಟ್ ತಗೋವೆ. ಇಲ್ಲಿ ಸ್ವಲ್ಪ ಹೊಡಿ, ಇಲ್ಲಿ ಹಿಂಗೆ ಹೊಡ್ಕೊಂಬಂದ್ ಬಾ.
ಅವ್ವಾ, ಕಾಲಿಗೆ ಬಿತ್ತಪ್ಪ.
ಏನಾತಲಿ? ಶೋ ಮಾಡಾಕ ಗೊತ್ತೈತಿ ನಂಗೆ, ತಗೋ ಮಾಡು. ಶಾನೆ.
ಅಪ್ಪ ಅಪ್ಪ ಅವ್ವ ಕರೆ ಆಗ್ತಾಳ.
ಎದಕ್ಕಂತ್ಲಿ?
ಬರ್ತಿಲ್ಲ.
ಹೋಗ್ ಕೇಳ್ಕೊಂಬ ಎದಕ್ಕಂತ ಹೇಳಿ.
ನಿಮ್ಮ ಅಪ್ಪಂದ ಆಳ್ತಿಲ್ಲ ನಂಗ.
ಏ ಅಪ್ಪ ಇಲ್ಲೇ ಅದಾನ್ಲಿ, ನೋಡಿ ಮಾತಾಡ್ತಲ್ಪ.
ನಾವು ಕೊಡ್ಲಿ ಏನ್ಲಿ ಎಂಥ ಮಗ ಅದಾನ್ಲಿ ನಿಂದ?
ಏ ಬಿಡಪ್ಪ, ಹೋಗಿ ಬಂದೆ ನಡಿ. ನಿನ್ ಮೊಮ್ಮಗ ಅವ.
ಇದ್ದರೆ
ನಡಿ, ಬಂದ್ ನಡಿ.
ಹೊಡಿ, ಈ ಕಡೆ ಹೊಡಿ ಸ್ವಲ್ಪ
ಸ್ವಲ್ಪ ಹೋಗಿ ಬರ್ತೇನೆ ತಡಿ. ಎದಕ್ ಕರ್ಯಾಕತ್ತಾಳೇನೋ ಅಕ್ಕಿ.
ನೋಡ್ಬಾ ಪಟ್ನ. ನಿಮ್ದು ಇಬ್ರದ್ದು ಇದಾತ್ ನೋಡೆ.
ಎದಕ್ಕ ಕರ್ಯಾಕತ್ತಾಳ ಈಕಿ? ಏನಾತ, ಎದಕ್ ಕರ್ದಿ ನನ್ಗ? ಏನ ಇವತ್ತ ಪಾತರ್ಗಿತ್ತಿ ಕಂಡಂಗ್ ಕಾಣಾಕತ್ತಿಯಲ್ಲ?
ಈಡ್ ದಿನ ಹಣ ಹಾದರ್ಗಿತ್ತಿ ಕಾಣ್ತಿದ್ದೆ ನಿಮ್ ಕಣ್ಣಿಗೆ.
ಆದ್ರ ಏ ನಾ ಹಂಗ ಅಂದಿಲ್ಲ ನಿನಗ. ಇವತ್ತ ಚಲೋ ಪಾತರ್ಗಿತ್ತಿ ಕಾಣಾಕತ್ತೀನಿ, ದಿವ್ಸಾನು ಪಾತರ್ಗಿತ್ತಿ ಕಾಣ್ತೀನಿ, ಆದ್ರೆ ಇವತ್ತು ಡಿಫ್ರೆಂಟ್ ಐತಲ್ಲ, ಇವತ್ತ ಚಂದ ಕಾಣಾಕತ್ತೀನಿ ನೋಡಿ.
ಹೌದ್ರಿ.
ಹಾ, ಪಾತರ್ಗಿತ್ತಿ ಕಂಡಂಗ್ ಕಾಣಾತಿ.
ಅವ್ವ ಎಲ್ಲ ಸುಳ್ಳು ಹೇಳಾಕ್ತಾನ ಅಪ್ಪ.
ಲೇ ಬಾಡಾನಿ ಸುಮ್ಕೊಂಡ್ರ ಬಡಸ್ತೇನೆ ನನ್ಗ.
ನಂಗೆ ಯಾಕೆ ಕೊಡ್ತೀನಿ? ಅವನ್ ಮುಟ್ಟ ಕೇಳ್ತೇನೆ ತಡಿ.
ಇಲ್ಲ ಇಲ್ಲ ಸುಮ್ಕೊಂಡ್ರ
ಸಣ್ಣ ಹುಡುಗರು ಹೊಡಿದೇನೆ ನಿಮ್ಗೆ ಆಟ ಹಚ್ಚತೇನ್ರಿ?
ಇಲ್ಲ. ಅದ ಎದ ಎದಕ್ ಕರ್ದಿ ನನಗ?
ನಮ್ಮ ಅವ್ವನ ಮನಿಗೆ ಹೋಗುದೈತ್, ಹೋಗುನ್ ಬರ್ರಿ.
ಅವನ ಮನಿಗ
ಹಾಂ ರೀ, ಎರಡು ದಿನ ಆತ್ ಹೋಗಿಲ್ರಿ.
ಅಪ್ಪ ಹೊಯ್ಕೊಂಡ ಬಿಡ್ತಾನೆ.
ನಂಗೆ ಅದೆಲ್ಲ ಸಂಬಂಧ ಇಲ್ರಿ.
ಅಯ್ಯೋ, ನಾ ಏನ್ ಹೇಳ್ಬೇಕೀಗ ಅಪ್ಪನ ಮುಂದೆ? ಚಿಲಕನ್ ಹಾಕ್ಬಿಟ್ಟೆಲ್ ನೀ, ಅಪ್ಪ ಇಲ್ಲೇ ಅದಾನ ಮನ್ಯಾಗ.
ಕಿಲಿ ಅವ್ರ ಕೈಯಾಗ ಕೊಡ್ತೇನೆ ತಗೋರಿ,
ಅಯ್ಯೋ, ಅಪ್ಪ ಹೇಳಿ ನೀ ಹೋಗ್ತೇನಂತೇಳಿ
ನೀವ ಹೇಳ್ಬೇಕ್ರಿ.
ನನ್ನ ಮಾತು ಕೇಳೋದಿಲ್ಲ ಅವ.
ನಂಗೆ ಗೊತ್ತಿಲ್ರಿ. ಬಾಲ ಹೋಗುನ್ ಬಾಲ ನಾವು.
ಅಯ್ಯ, ಯಾರ ಒಬ್ಬಕ್ಕೆ ಹೊಕ್ಕಿ? ಏ ನಿಮ್ಮ ಅವನ ಒಬ್ಬಕ್ಕೆ ಹೋಗ್ಬೇಡ, ಅಲ್ಲಿ ಹುಡುಗರು ಸರಿ ಇರೋದಿಲ್ಲ, ಕಾಡಿಸ್ತಾರ ನೋಡ.
ಮತ್ ನೀವು ಬಿಟ್ಟು ಬರಾಕ್ ಬರ್ರಿ ಅಲ್ಲಿ ಮಠ.
ಅಪ್ಪಗೆ ಹೇಳಿ ಹೋಗೋಣಂತ ನಡಿ ಬಾ. ಅಪ್ಪಗೆ ಹೇಳುನಂತ ನೀನ ಹೇಳ್ಬಾ. ಹೆಂಗ ಹೇಳಿ ನಾ ಅಪ್ಪ ಮುಂದ?
ನಿಮ್ಮ ಅಪ್ಪಾರ ನೀವೇ ಹೇಳ್ಕೊರಿ, ನೀವು ಹೇಳಿದ್ರೆ ರಾತ್ರಿ ಹೊತ್ತ.
ಬೆಲ್ಲ ಕೊಡ್ತೇನೆ ರಾತ್ರಿ.
ಹಾಂ ರೀ,
ನಾನು ಹೇಳ್ತೇನ, ಗಟ್ಟ ಧೈರ್ಯ ಮಾಡಿ ಹೇಳ್ತೇನೆ. ಅವನ ಅವನ ಬೀಳಿಲ್ಲ ಅಂದ್ರ ನಾ ಹೋಗ್ತೇನಂತೇಳಿ ಹಠ ಮಾಡ್ತೇನೆ ಅಪ್ಪಾಗ. ಬಾ ಅಗ್ಗ.
ಬರ್ರಿ. ಹೇ ಬಿಡ್ರಿ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೀವು ಮಂದ್ಯಾಗ. ರಾತ್ರಿ ಮಾಡ್ ಮಾಡತ್ತೀರಿ.
ಬೆಲ್ಲ ಗ್ಯಾರಂಟಿ ಕೊಡ್ಬೇಕ, ಕೊಳ್ಳಿಲ್ಲ ಅಂದ್ರ ಮತ್ ನೋಡ ಕರ್ಕೊಂಡ ಬಂದ್ಬಿಡ್ತೇನೆ ವಾಪಸ್.
ಹಾಂ ರೀ, ಕೊಡ್ತೇನೆ.
ಕೊಡ್ತಿಲ್ಲ?
ನನ್ನ ಮ್ಯಾಲ ಕೈ ಬಿಡ್ರಿ ಮಂದ್ಯಾಗ ರೀ.
ಮಂದಿ ನೋಡತ್ತಿಲ್ಲಲ್ಲ, ಹೋಗಿ ಹೇಳ್ತಂತಡಿ ಅಪ್ಪಾಗ.
ಇವತ್ತು ಎತ್ತಾದ್ರು ನಮ್ಮ ಅವ್ವನ ಮನೆಗೆ ಹೋಗುದ.
ಅಪ್ಪ
ಏನಾತ್ಲಿ, ಎಲ್ಲಿ ಹೋಗಿದ್ದಿ?
ಎಲ್ಲಿಲ್ಲ, ಬಾರ ಇಲ್ಲಿ ನಿಂದ್ರ ಬಾ, ಒಬ್ನೇ ಹೇಳಿ ಅಣ್ಣ.
ಏನು
ಅದಪ್ಪ ಈಕಿಗೇನೋ ಅವ್ರ ಅವಾಗ ಮನೆಗೆ ಕರ್ಕೊಂಡ್ ಹೋಗ್ಬೇಕಂತಪ್ಪ.
ಇನ್ನೊಂದು ಕೊಳ್ಳೇನ ನಾಟಕ ಮಾಡಾಕ್ತಿ?
ಮಾವಾರ ಹೊಡಿಬ್ಯಾಡ್ರಿ ನೀವು ನಮ್ಮ ಮನೆಯವ್ರಿಗೆ
ಹೊಡಿಲ್ಲ ಅಂದ್ರೆ ಪ್ರೀತಿ ಮಾಡ್ಲಿ ಅವಂಗೆ. ಒಂದು ಕೊಟ್ಟೆ ನೋಡಿ ಇನ್ನೊಂದು ಯಾಕಲಿ?
ಹಂಗಿಲ್ಲಪ್ಪ.
ಹಾಂ, ಇವತ್ತು ಹಿಂಗಿಲ್ಲ ನಾಳೆ ಹಂಗಿಲ್ಲ. ಸೊಸಿ ಮನ್ಯಾಗ ಇಲ್ಲ ಅಂದ್ರೆ ಅಡ್ಗಿನೇ ಇಲ್ಲ.
ಇಲ್ಲಪ್ಪ, ನಾ ಮಾಡ್ತೇನೆ ಅಡ್ಗಿ, ನಾ ಎಲ್ಲ ಮಾಡ್ತೇನಂತ ಅಡ್ಗಿ.
ರೀ. ನೀವು ಬರುಲ್ಲ ರೀ ಮತ್ತು
ನಾಟಕ ಮಾಡಾಕ್ತೀನಿ.
ಒಂದು ದಿವ್ಸ ಹೋಗಿ ಬಂದ್ಬಿಡ್ತೇನೆ, ಈಕಿಗ್ ಬಿಡ್ತೇನೆ, ಒಂದ್ ದಿವ್ಸ ಇರ್ತಾನ, ಮತ್ ಮರನೇ ದಿವ್ಸ ಬಂದ್ಬಿಡ್ತೇನಪ್ಪ.
ಮತ್ತು ನಾ ಏನು ಮಾಡ್ಬೇಕು ಹೊಟ್ಟಿಗೆ?
ಹೋಟೆಲ್ನಾಗ ತಿನ್ನಪ್ಪ ಒಂದ್ ದಿವ್ಸ.
ಏನು ಹೋಟೆಲ್ನಾಗ್ಲಿ
ಕಾಲ್ ಬಿಡ್ತೇನಪ್ಪ.
ಮಾವಾರ ಹಿಂಗೆ ಮಾಡಬೇಡ್ರಿ ಮಾವಾರ.
ಹಿಂಗೆ ಮಾಡ?
ಆಳ ಆಳ ಅಪ್ಪ ಮುಂದಾಳ ಹಂಗ
ಏ ಸುಮ್ಮನೆ
ಅಳಾಕ ನೋಡಕ್ಕಿಲ್ಲ
ಸುಮ್ಮನೆ ಏನು ಕಿರಿಕಿರ್ಲಿಪ್ಪ, ಹೋಗ್ಪಾ ಹೋಗ, ಆಕಿನ ಬಾಲ ಇಟ್ಕೊಂಡು ಹೋಗ್.
ಅಪ್ಪ. ಅಪ್ಪ ಅಪ್ಪ
ಏ ನಡೆ. ಅಯ್ಯೋ ಹಾಗಾಗಿತ್ತು ನಂಗಂತ.
ಅಪ್ಪ ಹೋಗ್ಬರ್ಲಿ.
ಹೋಗ್ಲಿ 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 ಅಂದ್ರೆ
ನಡ್ಲೆ ನಡ್ಲಿ ನಡಿಯ ನಡಿಯ ಪಟ್ ನಡಿ, ಅಜ್ಜಿ ಮನೆಗೆ ಹೋಗೋಣ.
ಬಾಲೇಲಿ.
ಇಲ್ಪ ಹೋಗ್ ಬರ್ತಪ್ಪ, ಹೇಳುದ್ ಮಾತ್ ಕೇಳ.
ಆತ ಆತ ಆತಿಗೆ ಎಲ್ಲ ಮುಗ್ದೈತಿ, ನಿಂದರ.
ಹಾಪ.
ಅಲ್ಲೇ ಹೋಗು ಮುಂದೆ ಏನು ಬೇಕಾಗ್ತೈತಿ ತಗೊಂಡ್ ಹೋಗ, ಹಂಗೆ ಹೋಗ್ಬಾರ್ದ.
ಅಯ್ಯೋ ಅಪ್ಪ, ನೂರು ರೂಪಾಯಿ ಅಪ್ಪ, ಇನ್ನೊಂದು ಐವತ್ತು
ಹಾಂ ಹೋಗ. ಕರೀದ್ ಕೊಟ್ಟ ಕಡೆಸಿದ್ ತಪ್ಪಾತ್ ನಂದು.
ಇರ್ಲಿ ತಗೋಪ್ಪ, ನೂರು ರೂಪಾಯಿ ಸಾಕು ನನಗೆ, ಹೋಗಿ ಬರ್ತೇನೆ.
ಹಾಂ ಹೋಗ, ಆರಾಮ್ಸೆ ಹೋಗಿ ಬಾ.
ನಾಳೆ ಒಂದ್ ಎರಡು ದಿವ್ಸ
ಇನ್ನೊಂದು ಕೊಳ್ಳೇನೆ
ಇಲ್ಲ, ನಾಳೆ ಬೆಳಗ್ಗೆ ಬಂದ್ಬಿಡ್ತೇನೆ.
ಬಾ, ಇಲ್ಲಿ ಕೆಲಸ ಐತಿ ಬಾಳೆ.
ಹಾ ಹಾ, ಬೆಳಗ್ಗೆ ಬರ್ತೇನಪ್ಪ.
ಹೋಗಿ ಹೋಗ ಹೋಗ. ನೀನು ಹೋಗ್ತಿ ಇಲ್ಲಿ
ಮತ್ತ ಅವ ಅಪ್ಪ ಎಲ್ಲಿರ್ತಾನ, ನಾನು ಅಲ್ಲಿ ಇರ್ತೇನೆ.
ನನ್ನ ಜೊತೆ? ಇಲ್ಲಿ ನಾ ಒಬ್ಬನಾಗ್ತೀನಿ.
ಬ್ಯಾಡ ತಗೋ, ನಾ ಹೋಗ್ತೇನೆ.
ಏನು ಮಬ್ಬ ನನ್ನ ಮಕ್ಕಳು ಸಿಕ್ಕಾರ ಉಪ್ಪ ಸಾಕಾಗ್ಬಿಟ್ಟಿದ್ದಿ. ನನ್ನ ಮಗನೂ ಹಂಗ ಅದಾನ ಮಬ್ಬ, ಅವನ ಮಗನೂ ಹಂಗ ಮಬ್ಬ ಅದಾನ.
ಪಾತ್ರಗಿತ್ತಿ ಅಪ್ಪ ನೂರು ರೂಪಾಯಿ ಕೊಟ್ಟಾನ.
ಹಾಂ ಕೋಡ್ ಹಾದ್ರಗಿತ್ತಿ
ಏ ಹಾ, ಯಾರಿಗ ಅನ್ನಾಕತ್ತೀನಿ ಗಂಡದನ್ನ.
ಇಲ್ರಿ, ಬಾಯ್ತಾ ಬರ್ತಾವ್ರಿ.
ನಡಿ ಹೋಗುಣ.
ರೀ.
ಏನಾತ?
ನೀವು ಒಂದು ಗಾಡಿ ತಗೋರಿ.
ಯಾಕ?
ಇಲ್ಲಿಂದ ಒಂದು ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡ್ ಮತ್ತ ನಡ್ಕೊಂತ ಹೋಗ್ಬೇಕ್ರಿ.
ತಗೋಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ಯಾನ.
ಹಾಳಾದ್ ನಿಮ್ಮ ಪ್ಲ್ಯಾನ್, ಬರೀ ಪ್ಲ್ಯಾನ್ ಪ್ಲ್ಯಾನ್.
ಅಲ್ಲ, ಅಪ್ಪ ರೊಕ್ಕ ಕೊಡಕ್ ಹಿಂದ್ ಮುಂದ್ ಮಾಡ್ತಾನ.
ದುಡೀರಿ, ಗಂಡ್ಸ್ ಹೌದಲ್ರಿ?
ಗಂಡ್ ಗಂಡ್ಸ್ ಬಗ್ಗೆ ಹೇಳಕ್ ಹೋಗ್ಬೇಡ ನೀ.
ಮತ್ತು ನಮ್ಮ
ಗಂಡ್ಸ್ ಅದೇನ ಅಂತೇಳಿ ಇವ್ ಬಂದಾನ.
ಅಂಥವೆಲ್ಲ ಮಾತಾಡ್ಬೇಡ್ರಿ ನೀವು.
ತಗೋತೇನಂತ ಬಾ.
ಗಂಡಸಿದ್ರ ದುಡಿಬೇಕು, ದುಡ್ದು
ದುಡ್ಯಾಕತ್ತೇನಲ್ಲ, ಹೊಲದ ಕೆಲಸ ಮಾಡ್ತೇನೆ, ಮತ್ತೇನ್ ಮಾಡ್ಬೇಕ?
ರೊಕ್ಕ ಇಸ್ಕೋರಿ ಮಾಮಾರ್ ಕಡೆ.
ಇಸ್ಕೋತೇನ, ಕೊಡ್ತಾನ. ಅಪ್ಪನೂ ಹೇಳಾನ, ಒಂದ್ ವರ್ಷ ಆದ್ಮೇಲೆ ಗಾಡಿ ಕೊಡಸ್ತೇನ್ಲೇ ನಿನಗಂತ ಹೇಳಿ ಹೇಳ್ಯಾನ ಅಪ್ಪ.
ಇನ್ನೂ ಒಂದು ವರ್ಷ, ಇನ್ನೂ ಒಂದು ಮಗು ಬರ್ತಿತ್ರಿ.
ಮಗುದ್ ಇನ್ನೂ ಪ್ಲಾನ್ ಬೇಡ, ಇನ್ನೂ ಆಮೇಲೆ ಮುಂದೆ ಹೋಗಿ ವಿಚಾರ ಮಾಡೋಣಂತ.
ಹಾಂ ರೀ.
ಅಲ್ಲ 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 ಅಲ್ಲ, ಎಲ್ಲಿ ಹೊಂಟ್ರಿ ಪೂರ ಫ್ಯಾಮಿಲಿ ಕೂಡಿಸಿ ಶಂಕರ?
ಎಲ್ಲಿಲ್ಲ ಮಂಜೆ, ಇಲ್ಲೇ ನಮ್ಮ ಅತ್ತಿ ಮನೆಗೆ ಈಕಿಗೆ ಬಿಟ್ಟು ಬರಾಕ್ ಹೊಂಟೇನ್ ನೋಡ.
ಹೌದ್ರಿ ವೈನಿ, ಊರಿಗೆ ಹೋಗತ್ರಿ?
ಹೌದ್ರಿ.
ಯಾಕೋ ನನಗ್ ಕೇಳ, ಅಕ್ಕಿಗೇನ್ ಕೇಳಾಕತ್ತೀನಿ?
ಈ ಹಂಗೆ ಕಾಮನ್ ಆಗಿ ಕೇಳಿದ್ರೆ
ಏನ್ ಕಾಮನ್ ಆಗಿ ಕೇಳ್ತೀನಿ? ಹಾ, ಏನ್ ಕಾಮನ್ ಆಗಿ ಕೇಳ್ತಿ? ನಾನು ಅದಕ್ಕೆ ಏ ಸುಮ್ಕಂದ್ರ ರೋಡ್ನಾಗ ಏನದ ಬ್ಯಾಡ್ರಿ ಆಡ್ರಿ ಸುಮ್ಕಂದ್ರ ನಾ ಮಾತಾಡತ್ತೀನಿಲ್ಲ.
ಬಿಡ್ರಿ, ಬ್ಯಾಡ ಬಿಡ್ರಿ.
ಏನು ನಿಂದ ನನ್ನ ಹೆಂಡತಿಗ? ಹಾ, ಸಣ್ಣಗ ಕಡಾಕತ್ತ ಹುಳ ಮಕ್ಕಳಾಗ. ಹಾ, ನನ್ ನನ್ಗೇನ್ ಗೊತ್ತ?
ನೀ ನೋಡಿದ್ಯೇನ ಕಡಿಯುವ?
ನೀ ನನ್ನ ಹೆಂಡತಿಗೆ ಅದಕ್ಕೆ ಕೇಳಾಕತ್ತಿಲ್ಲ, ನನಗೆ ಕೇಳ.
ಕಾಮನ್ ಆಗಿ ಕೇಳಿದಿಲ್ಲ ನಿಂಗೆ ಬೆನ್ನತ್ತೀನಿ ನಕ್ಕಿ ಹಿಂದೆ.
ರೀ ಬಿಡ್ರಿ, ರೋಡ್ ಮ್ಯಾಲ
ಏ ಸುಮ್ಕೋಗಲೇ, ಸುಮ್ಕೋಗ.
ಹೋಗ್ರಿಪ್ಪ, ಅದಕ್ಕೆ
ಏ ಹೋಗದ.
ಹೋಗ್ರಿಪ್ಪ ಹೋಗ್ರಿ ನೀವು.
ಹಾ, ಏ ಅವಂಗೆಲ್ಲಿ ಕರ್ಕೊಂಡು?
ಏ ಬಾಲೆ ಹೋಗುಂಬಾ, ನೀವು ಬರ್ತೀರೇನ?
ಏ ಅಲ್ಲೇ.
ಕೊಟ್ಟಾರ ನೋಡ.
ಹಾ ನಡಿಯ ಮನಿಗೆ ಹತ್ತ.
ಹೋಗತ್ತೀನಿ ತಗೋ.
ನಡಿ, ಇನ್ನು ಅವಾಜ್ ಮಾಡಾಕ ಬೇಡ. ನಡಿಯ ಹೋಗುಣ.
ಏನ್ರಿ ನಿಮ್ಗೆ ಚೂರು ಮರ್ಯಾದೆ ಏನೂ ಇಲ್ಲ ರೀ.
ಏನ್ ಮರ್ಯಾದಿಲ್ಲ.
ಇಂಥವ್ರ ದೋಸ್ತಿ ಮಾಡಬ್ಯಾಡ್ರಿ ನೀವು.
ಏ ಏನ್ ನೋಡ್ಕೊಂಡ್ ನಿಂತಿಲ್ಲ, ನಡಿತೀಯ ಕೊಳ್ಳೆ ಕಿಸಬಾಯಿ ಹೋದ. ಏ ಬಾಲೆ ಮಂಗ್ಯ ಬಾ, ನಡಿಯ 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 ಹೋಗುಣ.
ರೀ. ಇಂಥವ್ರ ದೋಸ್ತಿ ಮಾಡಬ್ಯಾಡ್ರಿ ನೀವು.
ಮಾ
ನಂಗ ಕರೆಯತ್ತನ್ರಿ ಬಾ ಅಂತಂದ್.
ನಿನ್ ಕರಾಕತ್ತನ ಬಾ ಅಂತೇಳಿ.
ಹಾಂ ರೀ.
ಇಡಲಿ ಅವಂಗ, ಇಡಿ ಅವಂಗ, ಇಡಲಿ ಅವಂಗ, ಇಡಲಿ ಅವಂಗ. ಲೇ ಲೇ ಮಂಗ್ಯ ಸೊಳೆ ಮಗನ ಬಾ, ಹೊಡಿದ ಅವ್ನ್ ಸಿಗಲಿ.
ನೋಡಿ
ಏನ
ಬಾ ಗುಂಡು, ಗುಂಡು ಬ್ಯಾಡ ಬಾ ಗುಂಡು ಅಂತವ್ರ ಸವಾಸ.
ನಡಿಯ ಮಗನ, ನೀ ಇನ್ನೊಮ್ಮೆ ಸಿಗ ಮಗಳನ್ನ ಮುರಿತೇನೆ ನಿಂದ.
ಬಾಪ, ಹೋಗ್ಲಿ ಬಾ.
ಅಲ್ಲ ಬೇವರ್ಷ, ನಿನಗೆ ಸ್ವಲ್ಪ ಬುದ್ಧಿಗಿದ್ದೆ ಐತಿಲ್ಲ? ಹಾ, ನನ್ನ ದೋಸ್ತಗ್ ನೋಡಿ ನಗ್ತೇನ?
ಮತ್ತೇನು ಪಪ್ಪಿ ಕೊಡ್ಬೇಕನ್ರಿ?
ಪಪ್ಪಿ ಪಪ್ಪಿ ಅವಂಗ ಮದ್ವಿ ಮಾಡ್ಕೋಗ, ಅವಂಗ ಮದ್ವಿ ಮಾಡ್ಕೋಗ.
ಏ ಅಪ್ಪ, ಏ ನಡಿ ಅಪ್ಪ ನಡಿ,
ಅಲ್ಲಲ್ಲೇ ಸ್ವಲ್ಪ ನೀ ಹುಟ್ಟಿ ಸ್ವಲ್ಪ ಅರು ಐತೆ ನಕ್ಕೀಗ.
ಹೋಗ್ಲಿ ಬಿಡ್ ನಡಿ. ಮತ್ ಬಸ್ಸಿಗೆ ಟೈಮ್ ಆಗ್ತದ ನೋಡ್ ನಡಿ.
ಅಲ್ರಿ ರೀ, ನಂಗೆ ಹೊಡಿಬ್ಯಾಡ್ರಿ ನೀವು.
ಹೊಡಿತೇನೆ ನಾನ ಅವಂಗ ನೋಡಿ ಅದಕ್ಕೆ ಇದ್ ಮಾಡಿದೀನಿ.
ಮತ್ತ ನಮ್ಮ ತಮ್ಮ ಕಡೆ ಹೊಡಸ್ತೇನೆ ನೋಡ್ರಿ ಮತ್ ನಿಮ್ಗೆ.
ತಡಿ, ಫೋನ್ ಬರಾಕತೈತಿ ತಡಿ. ಹೇಳಲೇ ಮಂಜ, ಎಲ್ಲಿ ನಾ ತವ್ರ ಮನೆಗೆ ಹೊಂಟೇನ? ಇಲ್ಲ ನಾ ಬರುದಿಲ್ಲ, ಬರುದಿಲ್ಲ ನಾ ರಾತ್ರಿ ಎಣ್ಣೆ ಹೊಡ್ಯಾಕ ಬರುದಿಲ್ಲ ನಾ. ಅಲ್ಲಿ ಹೊಡಿತೇನೆ ನಾ ತವ್ರ ಮನ್ಯಾಗ. ಇಲ್ಲ ಇಲ್ಲಿ ಬರುದಿಲ್ಲ ನಾ. ಇಡು, ಅಲ್ಲ, ನಿನ್ ನಿನಗೆ ಸ್ವಲ್ಪ ಬುದ್ಧಿ ಬೇಕು.
ಏ
ಬುದ್ಧಿ
ನಂಗೆ ಬೈಬೇಡ್ರಿ ನೀವು
ನಡಿ.
ಏನ್ ಬೈಬಾರ್ದ, ಏನ್ ಬೈಬಾರ್ದ ಅಲ್ಲೇ
ಹಿಂಗೆಲ್ಲ.
ಏ ಅಪ್ಪ, ನೀ ನಂಗೆ ಹೊಡಿಬ್ಯಾಡ ನೋಡ.
ರೀ
ಏನ್ ನೋಡಿಬಾರ್ದು.
ರೀ ಬಿಡ್ರಿ, ಬಿಡ ಬಾಪ ಗುಂಡು ಗುಂಡು ಬಾ.
ನಾ ಅಪ್ಪಾಗ ಹೊಡಿತಿ, ಅಪ್ಪಾಗ ಹೊಡಿತಿ
ಹಂಗೆಲ್ಲ ನೀವು
ಏನ
ಬಾಡ.
ಮಾಡ್ಬಾರ್ದು
ಅಪ್ಪಾಗಿ ಬಾಡಸ್ಕೊಳ ಮಗನ.
ಅಯ್ಯಪ್ಪ ಬೈತೀನಿ ಮಗ ಅದಿ ಅಂತೇಳಿ ಬಿಟ್ಟೆ ನಿನಗೆ. ಲುಚ್ಚ ಸುಳ್ಳೆ ಮಗನ ಹೋಯ್ತಂತ.
ರೀ.
ಏನ
ನಮ್ಮ ತಮ್ಮನು ನಮ್ಮ ಅಣ್ಣ ಬಾ ಕಟ್ಟದಾರ್ರಿ, ಅವರು ಹೊಡಿತಾರ ನೋಡ್ರಿ.
ಕೆಟ್ಟಿದ್ರೆ ಏನ್ ಮಾಡ್ರಿ? ನನ್ ಹೊಡಿತಾರ ಅವ್ರ, ನನ್ ಹೊಡಿತಾರ. ಕೆಟ್ಟಿದ್ರೆ ಏನ್ ಮಾಡ್ರಿ? ನನ್ ಮುಟ್ಟಿ ತರಸ್ಲಿ ಅವ್ರ.
ಏನು
ನಮ್ಮ ಮಗಾನು ಹೊಡ್ಯಾತಾನ್ರಿ ನಿಂಗ, ಅವ್ರೇನ್ರಿ?
ಲೇ ಸುಮ್ಮನೆ ಕುಂದರ್ಲಿ, ನಾ ನಿನಗೆ ಹುಡ್ಸೇನ ನೆತ್ತಾಗಿಡ್ತೀಯ?
ಕಾಲ್ ತೊಗೊಂಡು ನೆತ್ತಾಗ ಹೊಡಿತಾನ ನೋಡು ಮತ್ತಿ. ಹಾ ತಡಿ
ಇಡ್ಲಿ ಬಿಡ. ಹೆಂಗ ಹೊಡ್ಯಾಕ ಮನಸ್ಸು ಆಕೈತಿ ಹೊಡಿಲೆ ಹೊಡಿಲೆ ಹೊಡಿ ಹೊಡಿ.
ಬಿಡ ಗುಂಡು ಗುಂಡು ಬಿಡ ಗುಂಡು
ನೋಡ
ಅಪ್ಪಗ ಅಪ್ಪಗ ಹೊಡ್ಯಾಕ ಹೆಂಗ ಮನಸ್ಸು ಬರ್ತೈತಿ ನೋಡಬೇಡ, ಹೊಡಿಲೆ. ಅಪ್ಪ ಹೊಡಿತಾರಲ್ಲೇ, ಅಪ್ಪ ಹೊಡಿತಾರ,
ನೋಡ, ಇನ್ನು ಹೊಡೆದಿಲ್ಲ ಹಂಗ. ಹೊಡೆದಿದ್ದ ಅಂದ್ರ ಮಕ್ಕೊಂಡ್ಬಿಡ್ತಾನ. ಈಗ ಹಾಳಾಗತ್ತ ನೋಡಿ ಹನ್ಶ.
ಅಪ್ಪಗ ಬೈತಾರಲ್ಲ ಯಾರು?
ರೀ. ರೀ ಅಳ್ಬ್ಯಾಡ್ರಿ, ಮತ್ ರಾತ್ರಿ ಬೆಲ್ಲ ಕೊಡಲ್ ನೋಡ್ರಿ ನಾ.
ಅಳೋದಿಲ್ಲ ಗಂಡ್ಸದನ್ನ ಹೋಗಿಲ್ಲ, ಕಲ್ಲೋಗ್ಯದ ನಿಮ್ಮ ಅವಾಗ ಹೊಡಿಯೋದಿಲ್ಲ, ಹೊಡಿಯೋದಿಲ್ಲೇನು?
ರೀ ಕೈ ತೆಗೀರಿ ಮಂದಿ ಆಗ.
ಓ ಮಂದ್ಯ ಹೊಡಿಯೋದಿಲ್ಲ, ನಾನು ನಿನ್ಗೆ ಪ್ರೀತಿ ಮಾಡ್ತೀನಿ.
ಬಾ ಹೋಗುಂ ಬಾ ಮತ್ತೀಗ.
ಎಲ್ಲಿ ಹೋಗುನ್ಲೆ?
ಮತ್ತೆಲ್ಲ ಹೊಂಟಿ ಈಗ?
ಎಲ್ಲಂಟು ಊರಿಗೆ ನಿಮ್ಮ ಅವರ ಮನೆಗೆ ಅಂಟವಲ್ಲ ನಡಿ.
ಊರಿಗ್ರಿ.
ಮತ್ತ
ಅಲ್ಲಿ ಅಪ್ಪಗೆ ಯಾರ ಕಲ್ಲು ಎಬಸ್ತಾರಲ್ಲೇ,
ಮತ್ತೆ ಹಂಗ ಮಾಡಾಕ್ತಿಪ್ಪ, ಏನ್ ಮಾಡ್ಲಿನ?
ನಾ ಏನು ಮಾಡನ್ಲೇ?
ಜಗಳ ಆಡಾಕತ್ತೀರಿ
ಗುಂಡು ಗುಂಡು ನೀನ್ ನಂಗೆ ಕೂಡ್ ಬಾ ಗುಂಡು.
ನಡ್ರಿ ನಡ್ರಿ ಹೋಗೋಣ ನಡ್ರಿ.
ನೋಡ್ ಮತ್ತೆ ಕುಣಿತೀರ.